Welcome to my channel. ಇವತ್ತಿನ ವಿಡಿಯೋದಲ್ಲಿ school uniform ಕಟಿಂಗ್ ಮಾಡೋದು ತೋರಿಸ್ತೀನಿ. ಸಾಧ್ಯ ಆದರೆ ಸ್ಟಿಚಿಂಗ್ ಮಾಡೋದು ಕೂಡ ತೋರಿಸ್ತೀನಿ. ಇದು ನಮ್ಮ ಅಣ್ಣನ ಮಗಳು ಡ್ರೆಸ್ಸು, ಅವಳಿಗೂ ಕೂಡ ಹಾಕಿ ನಾನು ತೋರಿಸ್ತೀನಿ ಸ್ಟಿಚಿಂಗ್ ಆದ ನಂತರ. ಸ್ಟಿಚಿಂಗ್ ಮಾಡೋದು ತೋರ್ಸೋಕ್ಕಾಗಲಿಲ್ಲ ಅಂದರೂ ಕೂಡ ಸ್ಟಿಚಿಂಗ್ ಮಾಡಿದ ಮೇಲೆ ಅವಳಿಗೆ ಹಾಕಿದಾಗ ಒಂದು ಫೋಟೋ ಅಥವಾ ವೀಡಿಯೋ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ಡಸ್ಟ್ ಎಲ್ಲ ಇರುತ್ತಲ್ವ, ಎಷ್ಟೇ ಕ್ಲೀನ್ ಮಾಡಿದರೂ ಡಸ್ಟ್ ಇದ್ದೇ ಇರುತ್ತೆ. ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಇವಾಗ ನೋಡಿ, ಇದು ಮೆಜರ್ಮೆಂಟು ರೆಡಿಮೇಡು ಡ್ರೆಸ್, ಇದು ವೈಟ್ ಕಲರ್ ಇದೆ. ಆಮೇಲೆ ಎರಡು ಸೆಟ್ಟು ಕೊಟ್ಟಿದ್ದಾರೆ. ನಾನು ಒಂದು ಸ್ಟೆ ಒಂದು ಸೆಟ್ಟನ್ನು ಸ್ಟಿಚ್ ಮಾಡ್ತೀನಿ, ಇನ್ನೊಂದು ಸೆಟ್ಟು ಇದು ಕರೆಕ್ಟ್ ಆದಮೇಲೆ ಇನ್ನೊಂದು ಸೆಟ್ಟು ಸ್ಟಿಚ್ ಮಾಡ್ತೀನಿ. ಇಷ್ಟೇ ಮೆಜರ್ಮೆಂಟು ಅದು ಇದು ಹೇಳೋಕ್ಕಾಗಲ್ಲ, ಯಾಕಂದರೆ ಇವೆಲ್ಲ ರೇರು, ತುಂಬ ರೇರು. ವರ್ಷಕ್ಕೊಂದ್ಸಲಿನೋ ಎರಡು ವರ್ಷಕ್ಕೊಂದ್ಸಲಿನೋ ಯಾವಾಗಲೂ ಒಂದ್ಸಲಿ ಹೊಲಿತೀವಿ. ಹಾಗಾಗಿ ಇಷ್ಟೇ ಅಂತ ಇಲ್ಲ, ಒಂದು ಅಂದಾಜು ಮೇಲೆ ನಾನು ಅಂದಾಜು ಅಂತಲ್ಲ, ಮೆಜರ್ಮೆಂಟ್ ಶರ್ಟ್ ಇದೆ, ಸ್ಕರ್ಟ್ ಇದೆ, ಅದನ್ನು ನೋಡಿಕೊಂಡು ನಾನು ಕಟಿಂಗ್ ಮಾಡ್ತೀನಿ. ಥರ್ಡ್ ಸ್ಟ್ಯಾಂಡರ್ಡ್ ಮಗುಗೆ ಮೊದಲಿಗೆ ಇದು ಯಾವ ಥರ ಇದೆ ಅಂತ ತೋರಿಸ್ಬಿಡ್ತೀನಿ ನಾನು. ನೋಡಿ, ಈ ಥರ ಇದೆ. ಸ್ಕ್ರೀನ್ ಹಾಕಿದರೆ ಕಾಣಿಸುತ್ತಾ? ಕರೆಕ್ಟಾಗಿ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಹೇಳ್ತೀನಲ್ವ, ಅದನ್ನು ಕೇಳಿಸ್ಕೊಳ್ಳಿ. ಅದು ಹೇಗೆ ಕಾಣುತ್ತೋ ಅಂತ ಗೊತ್ತಿಲ್ಲ, ಬಿಸಿಲಿದೆ ಸಿಕ್ಕಾಪಟ್ಟೆ, ಹಾಗಾಗಿ ಈ ಥರ ಇದೆ ನೋಡಿ. ಅಂದರೆ ಬೇರೆ ಥರ ನಾನು ಸ್ಟಿಚ್ ಮಾಡಬೇಕು, ಇದೇ ಥರ ಅಲ್ಲ, ಸ್ವಲ್ಪ ದೊಡ್ಡದಾಗ್ಬೋದು ಅನಿಸುತ್ತೆ ನೋಡಿದರೆ. ಇದು ಶರ್ಟು. ಶರ್ಟು ನಾನು ನನ್ನ ಮೆಥಡಲ್ಲಿ ನಾನು ಸ್ಟಿಚಿಂಗ್ ಮಾಡ್ತೀನಿ, ಕಟಿಂಗ್ ಮಾಡ್ತೀನಿ. ಇದು ಹೇಗಿದೆಯೋ ಹಾಗೆ ನನಗೆ ಕಟಿಂಗ್ ಮಾಡೋದಕ್ಕೆ ಬರಲ್ಲ, ಬರುತ್ತೆ ಟ್ರೈ ಮಾಡಿದರೆ ಬರಲ್ಲ ಅಂತ ಏನಿಲ್ಲ, ಬಟ್ ಅಷ್ಟೊಂದು ರಿಸ್ಕ್ ಎಲ್ಲ ತೊಗೊಳಕ್ಕೆ ಹೋಗಲ್ಲ. ಹೇಗಿದ್ದರೂ ಇನ್ಸೈಡ್ ಹಾಕ್ಕೊಳ್ಳೋದಲ್ವ, ಮೇನಾಗಿ ಕಾಲರ್ ನೀಟಾಗಿ ಫಿನಿಶಿಂಗ್ ಬರಬೇಕು, ಅದನ್ನು ಜಾಸ್ತಿ ನಾನು ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ತೀನಿ. ನೋಡೋಣ, ಶರ್ಟು ಸರಿ ಹೋಗ್ಬೋದು, ಸ್ಕರ್ಟ್ ಸ್ವಲ್ಪ ದೊಡ್ಡದಾಗುತ್ತೆ, ಅದನ್ನು ಅಡ್ಜಸ್ಟ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚಿಕ್ಕದಿದೆ ಪೀಸು.
ಒಂದೂವರೆ ಮೀಟ್ರಿಗೆ ಚೂರು ಕಮ್ಮಿ ಇದೆ, ಒಂದು ಕಾಲು ಮೀಟ್ರ್ ಹತ್ತತ್ರ ಒಂದೂವರೆ ಮೀಟ್ರ್ ಅಂದ್ಕೊಳ್ಳಿ, ಒಂದೂವರೆ ಮೀಟ್ರ್ ಇದೆ ನೋಡಿ. ಅಷ್ಟೇ ಅಷ್ಟು ಬಟ್ಟೆ ಇದೆ. ಅಷ್ಟರಲ್ಲಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು. ಆಮೇಲೆ school uniform already stitching video ಹಾಕಿದ್ದೀನಿ, ಕಟ್ಟಿಂಗ್ ವೀಡಿಯೋ ಡೀಟೇಲಾಗಿ ಹಾಕಿರಲಿಲ್ಲ. ಮೇನ್ ಇಂಪಾರ್ಟೆಂಟ್ ಬಂದು ಕಟ್ಟಿಂಗ್. ಸ್ಟಿಚಿಂಗ್ ಏನು ಹೇಗಿದ್ರೂ ಒಂದು ಐಡಿಯಾದ ಮೇಲೆ ಸ್ಟಿಚಿಂಗ್ ಮಾಡಿಬಿಡ್ಬೋದು, ಕಟ್ಟಿಂಗ್ ಬಂದು ಹಾಗೆಲ್ಲ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಕಟ್ಟಿಂಗ್ ವಿಡಿಯೋ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಈಗ ಸ್ಕರ್ಟ್ದ ಲೆಂತ್ ನೋಡ್ಕೊಂಬಿಡೋಣ ಮೊದಲಿಗೆ. ಫ್ರಿಲ್ ನೋಡಿ ಹೇಗೆ ಕೊಟ್ಟಿದ್ದಾರೆ. ಈ ರೀತಿ ನಾನು ಹೇಗೆ ಸ್ಟಿಚ್ ಮಾಡೋದು ಅಂತ ಆಲ್ರೆಡಿ ತೋರಿಸಿದ್ದೀನಿ. ಸ್ವಲ್ಪ ಬಟ್ಟೆ ಇದ್ರೂ ಜಾಸ್ತಿ ನೆರಿಗೆ ಸ್ಟಿಚ್ ಮಾಡಿರೋ ಥರ ಕಾಣಿಸುತ್ತೆ. ಅದನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ಆಲ್ರೆಡಿ ನಾನು ತೋರಿಸಿದ್ದೀನಿ, ಚೆಕ್ ಮಾಡಿ ಆಯಿತಾ. ಪ್ಲೇಲಿಸ್ಟ್ ಇದೆ, ಪ್ಲೇಲಿಸ್ಟಲ್ಲಿ ಟೈಲರಿಂಗ್ ಟಿಪ್ಸ್ ಅಂತ ಹೋಗಿ ನೀವು ಗೊತ್ತಾಗುತ್ತೆ. ಅದರಲ್ಲಿ ಸುಮಾರು ವೀಡಿಯೋಸ್ ಇದೆ ನೋಡಿ. ಆಲ್ರೆಡಿ ಎಂಟುನೂರು ಒಂಬೈನೂರು ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಸ್ಕರ್ಟ್ದ ಲೆಂತ್ ನೋಡಿ ಇಷ್ಟಿದೆ. ನಾನು ಅದು ಒಂದು ಎರಡು ಇಂಚು ಫೋಲ್ಡಿಂಗಿಗೆ ಕೆಳಗಡೆ ಫೋಲ್ಡ್ ಮಾಡ್ತೀವಿ ಅಲ್ವಾ, ನೋಡಿ ಒಂದು ಎರಡು ಇಂಚಷ್ಟು ಫೋಲ್ಡಿಂಗ್ ಮಾಡ್ತೀನಿ. ಇದು ಹಾರ್ಡ್ ಬಾರ್ಡ್ರ್ ಇದೆ, ಅದನ್ನು ಇನ್ಸೈಡ್ ಮಾಡಿಬಿಡ್ತೀನಿ ಅಥವಾ ಅದನ್ನು ಕಟ್ಟಿಂಗ್ ಮಾಡಿ ತೆಗಿತೀನಿ. ಅದನ್ನೇನು ಕೌಂಟ್ ಮಾಡಲ್ಲ. ಒಂದು ಎರಡೂವರೆ ಮೂರು ಇಂಚು ಇಷ್ಟೇ ಅಂತ ಏನಿಲ್ಲ, ಎಷ್ಟು ಬೇಕಾದರೂ ನೀವು ಬಿಟ್ಕೋಬೋದು. ಪ್ಲಸ್ ಇಲ್ಲಿ ಒಂದು ಸ್ವಲ್ಪ ಮಾರ್ಜಿನ್. ಅವಳು ಸ್ವಲ್ಪ ಉದ್ದನೇ ಆಗಿದ್ದಾಳೆ ಈಗ, ಹೋದ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಇಟ್ಬಿಡ್ತೀನಿ, ಯಾಕಂದರೆ ಒಂದು ವರ್ಷದವರೆಗೂ ಹಾಕೋಬೇಕಿದ್ದು. ಹಾಗಾಗಿ ಚೂರು ಹೆಚ್ಚು ಕಮ್ಮಿ ಮಾಡಿದ್ರೂ ಡ್ರೆಸ್ ಹಾಳಾಗತ್ತೆ, ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಹದಿನೇಳುವರೆ ಹಾಕಿದ್ದೆ ಮಾರ್ಕ್, ಹದಿನೆಂಟಕ್ಕೆ ರೆಡಿ ಹಾಕ್ಬಿಡ್ತೀನಿ ನಾನು. ಹದಿನೆಂಟು ಕೆಳಗಡೆ ಬಾಟಮ್ ಲೆಂತ್, ಮೇಲೆ ಒಂದು ಸ್ವಲ್ಪ ಶಾರ್ಟ್ ಮಾಡಿಕೊಂಡ್ರೂ ಆಗುತ್ತೆ. ಮೇಲೆದೇನು ಅಷ್ಟು ಉದ್ದ ಬೇಕಾಗಿಲ್ಲ, ಅದು ತುಂಬ ಉದ್ದ ಇದೆ ರೆಡಿಮೇಡು. ಸ್ವಲ್ಪ ಕೆಳಗೆ ಮಾಡ್ಕೊಳ್ಳೋಣ. ಹೇಗೆ ಸ್ಟಿಚ್ ಮಾಡಬೇಕು ಏನು ಒಂದು ಏನೊಂದು ಏನೂ ಗೊತ್ತಾಗೋದಿಲ್ಲ. ಇವೆಲ್ಲ ಒಂದು ಐಡಿಯಾದ ಮೇಲೆ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಹೇಳಿದ್ನಲ್ವ ಆಗಲೇ, ರೇರಾಗಿ ಬರೋದ್ರಿಂದ. ನೆಕ್ಸ್ಟು ಇಷ್ಟು ಬಟ್ಟೆ ಇದೆ ಈಗ. ಇದರಲ್ಲಿ ಸೊಂಟದ ಪಟ್ಟಿ ಬೇಕಾಗುತ್ತೆ. ಆಮೇಲೆ ಅವಳಿಗೆ ಬೇರೆ ಥರ ಡ್ರೆಸ್ ಬೇಕಂತೆ, ಈಗ ಇದೆ ಅಲ್ವಾ ಆ ಥರ ಬೇಡ, ಬೇರೆ ಥರ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಬೇರೆ ಥರ ನಾನು ಸ್ಟಿಚಿಂಗ್ ಮಾಡ್ತೀನಿ ನೋಡಿ. ನಮಗೆ ಮೇಯ್ನಾಗಿ ಇದು ಸಮ ಇಲ್ಲ, ಸಮ ಕಟ್ ಮಾಡ್ಕೊತೀನಿ ಮೊದಲಿಗೆ. ಲೆಂತ್ ಬೇಕು.
ಲೆಂತ್ ಬೇಕಾಗುತ್ತೆ. ಲೆಂತ್ ಬಂದು ರೆಡಿ ಬಂದು ಹನ್ನೆರಡೂವರೆ ಇದೆ, ಹದಿಮೂರುವರೆ ತೊಗೋಬೇಕಾಗುತ್ತೆ. ನಾನು ಹದಿಮೂರು ಇಂಚು ತೊಗೊತೀನಿ, ಇಷ್ಟು ಸಾಕು. ಹದಿಮೂರು ಇಂಚು ಲೆಂತ್ ತೊಗೊತೀನಿ, ಯಾಕಂದರೆ ಅಲ್ಲಿ ಎರಡು ಇಂಚು ಪಟ್ಟಿ ಬರುತ್ತೆ ಮಧ್ಯದಲ್ಲಿ, ಆ ಥರ ಕೇಳಿದಾಳೆ. ಸ್ಟಿಚಿಂಗ್ ಆದಮೇಲೆ ಗೊತ್ತಾಗುತ್ತೆ ಇದು ಹೇಗೆ ಅಂತ. ಫೋಟೋ ಕೂಡ ಇಲ್ಲ ನನಗೆ ತೋರಿಸೋದಕ್ಕೆ. ಆಮೇಲೆ ಫ್ರಂಟ್ ಬೇರೆ ನೆಕ್ಕು, ಬ್ಯಾಕ್ ಸೈಡ್ ಕೂಡ ಬೇರೆ ನೆಕ್ಕು. ಇದು ನೋಡಿ ಸೊಂಟದ ಸುತ್ತಳತೆ ಎಷ್ಟಿದೆ. ಇದರಲ್ಲಿ ನಮ್ಗೆ ಇದು ಮಿಡ್ಲಲ್ಲಿ ಬರುತ್ತೆ. ಮಿಡ್ಲಲ್ಲಿ ಬಂದು ವಿ ಶೇಪ್ ಬರುತ್ತೆ. ನಿಮ್ಗೆ ಹೇಳಿದ್ರೆ ಅರ್ಥ ಆಗುತ್ತೆ ಅಂದ್ಕೊತೀನಿ. ವಿ ಶೇಪ್ ಬರುತ್ತೆ, ಹಿಂದ್ಗಡೆ ಫುಲ್ ಕ್ಲೋಸ್ ಬರುತ್ತೆ. ಇದು ಈ ರೀತಿ ಸ್ಟ್ರೈಟಾಗಿರುತ್ತೆ. ಇದು ಬಂದು ಒಂದು ನಮಗೆ ಒಂದು ಎಂಟು ಇಂಚ್ ಸಾಕು ಅಂದ್ಕೊತೀನಿ, ಅದು ಜಾಸ್ತಿನೇ ಆಗುತ್ತೆ, ಇರಲಿ ಎಂಟು ಇಂಚು. ಆ ಕಡೆ ಈ ಕಡೆ ಫೋಲ್ಡ್ ಮಾಡ್ತೀವಲ್ಲ, ಎಂಟು ಇಂಚ್ ಅಂದರೆ ಇಲ್ಲಿ ಒಂದು ನಾಲ್ಕು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ನಾಲ್ಕು, ನಾಲ್ಕೂವರೆ, ಒಂದು ಇಂಚು ನಮಗೆ ಇದು ಫೋಲ್ಡಿಂಗ್ ಮಾಡ್ತೀವಲ್ಲ ಅಲ್ಲೇ ಹೋಗ್ಬಿಡುತ್ತೆ. ಹೇಳಿದ್ನಲ್ವ, ಇಷ್ಟೇ ಅಂತ ಇಲ್ಲ, ಅಂದಾಜು ಮೇಲೆ ಕಟ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾಲ್ಕೂವರೆ ತೊಗೊತೀನಿ. ನಾಲ್ಕೂವರೆ. ಇದೆಲ್ಲ ತಲೆ ಓಡಿಸಿ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಇಷ್ಟಾದರೆ ಇಷ್ಟಾಗುತ್ತೆ, ಹಾಗೆ ಹೀಗೆ ಅಂತ, ಇಷ್ಟೇ ಅಂತ ನಾವು, ಯಾಕಂದರೆ ಅದೇ ಥರ ಸ್ಟಿಚ್ ಮಾಡೋದು ಆಗಿದ್ದರೆ ಪಟ್ ಅಂತ ನಾನು ಅದೇ ಥರ ಪಟ ಪಟ ಸ್ಟಿಚ್ ಮಾಡ್ಬೋದು. ಬಟ್ ಇದು ಬೇರೆ ಥರ ಇದೆ, ಅದಕ್ಕೋಸ್ಕರ ನೆಕ್ ವಿಡ್ತ್ ಎರಡು ಇಂಚು ತೊಗೊತೀನಿ. ನೆಕ್ ಡೌನ್ ಐದೂವರೆ ತೊಗೊತೀನಿ. ಅಂದರೆ ಇದು ವಿ ನೆಕ್ ಬರುತ್ತೆ ಇದು, ಅದಕ್ಕೋಸ್ಕರ ಜಾಸ್ತಿನೇ ತೊಗೊತೀನಿ. ಆಮೇಲೆ ಕಟಿಂಗ್ ಬಂದು ಔಟ್ಸೈಡ್ ಮಾಡಬೇಕು ಇದಕ್ಕೆ. ವಿ ನೆಕ್ ಯಾವಾಗಲೂ ಔಟ್ಸೈಡ್ ಕಟಿಂಗೇ ಮಾಡಬೇಕು, ಇನ್ಸೈಡ್ ಮಾಡೋಕ್ಕೆ ಹೋಗ್ಬಾರ್ದು. ನೆಕ್ಕು ವಿಡ್ತ್ ಬಂದು ಎರಡು ಇಂಚ್ ತೊಗೊಂಡಿದ್ದೀನಲ್ವ, ಬ್ಯಾಕ್ ಸೈಡ್ ಕೂಡ ನೆಕ್ ವಿಡ್ತ್ ಎರಡು ಇಂಚು. ನೆಕ್ ಡೌನ್ ಒಂದೂವರೆ ಅಥವಾ ಎರಡು ಇಂಚ್ ತೊಗೊಂಡ್ರೆ ಸಾಕು. ಇದು ಫುಲ್ಲು ಕ್ಲೋಸಲ್ಲಿ ಬರುತ್ತೆ ಹಿಂದ್ಗಡೆ. ಎರಡು ಇಂಚು ತೊಗೊತೀನಿ ನಾನು. ನೆಕ್ ವಿಡ್ತ್ ಎರಡು, ಕೆಳಗಡೆ ನೆಕ್ ಡೌನ್ ವಿಡ್ತು ಎರಡೂವರೆ ತೊಗೊತೀನಿ. ರೌಂಡ್ ನೆಕ್ ಇದು, ಅದಕ್ಕೋಸ್ಕರ ವಿ ನೆಕ್ಕಿಗೆ ಹಾಗೆಲ್ಲ ಮಾಡೋದಕ್ಕೆ ಬರಲ್ಲ. ಈ ರೀತಿ ಕಟಿಂಗ್ ಮಾಡ್ತೀನಿ ಈಗ ಸದ್ಯಕ್ಕೆ. ಈ ಕಡೆ ಅಂತೂ ಏನು ಕಟ್ ಮಾಡೋಂಗಿಲ್ಲ, ಜಸ್ಟ್ ಹಾಗೆ ಇದ್ರೆ ಓಕೆನೆ. ಇಷ್ಟೇ ನೋಡಿ, ಸಿಂಪಲ್.
ಇದಕ್ಕೆ ಎಮ್ಮಿಂಗ್ ಪಟ್ಟಿ ಏನು ಕೊಡ್ತೀವಲ್ವ ನಾವು ಬ್ಲೌಸಲ್ಲಿ, ಅದೇ ಥರ ಪಟ್ಟಿನ ಕೊಟ್ಟು ಟರ್ನ್ ಮಾಡಬೇಕಾಗುತ್ತೆ ಇನ್ಸೈಡು. ಇದು ಬಂದು ಸ್ಟ್ರೈಟ್ ಕಟ್ಟೇ ಇರುತ್ತೆ. ಆಮೇಲೆ ಮಿಡಲ್ದೊಂದು ಚೂರು ಮಾರ್ಕ್ ಮಾಡ್ಕೋಬೇಕು ಮಿಡ್ಲಲ್ಲಿ. ನೋಡಿ, ಫ್ರಂಟು ಈ ಥರ ಬರುತ್ತೆ. ಸಪ್ರೇಟಾಗಿ ಹಾಕ್ತೀನಿ ನಾನು, ತೋರಿಸ್ತೀನಿ. ಇದು ಗ್ಲಾಸ್ದು ನೆರಳು ಬೀಳುತ್ತೆ, ಕಾಣಿಸುತ್ತಲ್ವ? ಫ್ರಂಟ್ ಸೈಡ್ ಹೀಗೆ ಬರುತ್ತೆ, ಬ್ಯಾಕ್ ಸೈಡ್ ಹೀಗೆ ಬರುತ್ತೆ, ಫುಲ್ ಕ್ಲೋಸಾಗಿ ಬರುತ್ತೆ ಇದು. ಇನ್ನೂ ಚೂರು ಕಮ್ಮಿ ಬೇಕಿದ್ರೆ ಮಾಡ್ಕೋಬೋದು, ಒಂದೂವರೆ ಇಂಚು ಮಾಡ್ಕೋಬೋದು. ಒಂದೂವರೆ ಇಂಚೇ ಬರುತ್ತೆ ಈಗ ರೆಡಿ. ಎರಡು ಇಂಚ್ ತೊಗೊಂಡಿದ್ದೇನಲ್ವ, ಹಾಫ್ ಇಂಚ್ ಇಲ್ಲಿ ಶೋಲ್ಡರ್ ಸ್ಟಿಚ್ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ಸ್ಕರ್ಟ್ದು ಇಷ್ಟು ರೆಡಿ ಆಯಿತು. ಆಮೇಲೆ ಈ ಸೈಡು ಈ ಸೈಡು ಡಬಲ್ ಫೋಲ್ಡ್ ಫೋಲ್ಡಿಂಗ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, half inch plus half inch, ಒಂದು ಇಂಚು ಲೆಸ್ ಆಗಿಬಿಡುತ್ತೆ ನಮಗಿಲ್ಲಿ, ಒಂದು ಇಂಚು ಲೆಸ್ ಆಗುತ್ತೆ. ಆವಾಗ ಪಟ್ಟಿ ಬಂದು ಇಷ್ಟು ಅಗಲ ಇದೆ ಅಲ್ವಾ, ತುಂಬ ಚಿಕ್ಕದಾಗುತ್ತೆ ಇದು, ಹಾಗೆ ಇರಬೇಕು. ನೆಕ್ಸ್ಟು ಈಗ ಪಟ್ಟಿ, ಸೊಂಟದ ಪಟ್ಟಿ ಬೆಲ್ಟ್ ಹಾಕೊಳ್ಳೋದಕ್ಕೆ ಒಂದು ನಾಲ್ಕು ಲೂಪ್ ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ಅದಂತೂ ಗೊತ್ತೇ ಇರುತ್ತೆ ಬಿಡಿ ಎಲ್ರಿಗೂ. ನಾನಂತೂ ತುಂಬ ದಿನ ಆಯಿತು ಇದು ಸ್ಟಿಚ್ ಮಾಡಿ. ನಾಲ್ಕು ಇಂಚು ಉದ್ದ ತೊಗೊಂಡಿದ್ದೀನಿ, ಒಂದೂವರೆ ಇಂಚು ಅಗಲ ತೊಗೊಂಡಿದ್ದೀನಿ. ಇಷ್ಟು ಸಾಕು ಲೂಪು, ಯಾಕಂದರೆ ಸ್ಕೂಲ್ದು ಬೆಲ್ಟ್ ಅಗಲ ಇರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಇರಲಿ. ಒಂದು ಕಾಲು ಕಾಲು ಇಂಚು ಇನ್ಸೈಡ್ ಹೋದ್ರೂ ನಾಲ್ಕು ಇಂಚು ರೆಡಿ ಬರುತ್ತೆ. ಅದು ಬೆಲ್ಟ್ ಸ್ಕೂಲ್ದು ಬೆಲ್ಟ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಈಗ ಇದರಲ್ಲಿ ಒಂದು ಮೂರು ಲೂಪನ್ನು ಮಾಡ್ಕೊತೀನಿ ನಾನು. ಒಂದು ಆಲ್ರೆಡಿ ಕಟ್ಟಿಂಗ್ ಮಾಡಿದ್ದೀನಿ, ಅದೇ ಒಂದು ಮೆಜರ್ಮೆಂಟಿಗೆ ಅದೇ ಮೆಜರ್ಮೆಂಟಿಗೆ ಒಂದು ನಾಲ್ಕು ಲೂಪನ್ನು ಕಟ್ ಮಾಡಿದ್ದೀನಿ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಲೂಪ್ಗಳು. ನೆಕ್ಸ್ಟು ಸೊಂಟದ ಪಟ್ಟಿ. ಸೊಂಟದ ಪಟ್ಟಿ ನೋಡಿ, ಇದು ಹುಕ್ ಹಾಕಬೇಕು, ಕೆಳಗಡೆ ಕೆಳಗಡೆ ಬರುತ್ತೆ ಇದು. ಈ ಥರ ಹುಕ್ ಹಾಕಬೇಕಾಗುತ್ತೆ. ಕೆಳಗಡೆ ಒಂದು ಪಟ್ಟಿ ಬರುತ್ತೆ, ಅದನ್ನು ಒಂದು ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು ಅಥವಾ ಸಮಕ್ಕೆ ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಲೂಸಾಗಿ ಸ್ಟಿಚ್ ಮಾಡಿರ್ತೀವಲ್ವ, ಯಾಕಂದರೆ ಇದಿರುತ್ತೆ ಮೇಲೆ ಹೋಲ್ಡ್ ಮಾಡೋದಕ್ಕೆ ಇದಿರುತ್ತೆ. ಇದಿಲ್ಲದೇ ಬರೀ ಸೊಂಟದ ಪಟ್ಟಿ ಸ್ಟಿಚ್ ಮಾಡೋದಾದರೆ ಒಂದು ಹೆಚ್ಚು ಒಂದು ಕಡಿಮೆ ಮಾಡ್ಕೋಬೇಕಾಗತ್ತೆ, ಆವಾಗ ಫಿನಿಶಿಂಗ್ ನೀಟಾಗಿರುತ್ತೆ. ಇದಕ್ಕೇನು ಅವಶ್ಯಕತೆ ಇಲ್ಲ, ಎರಡೂ ಸಮ ಇದ್ದರೂ ಕೂಡ ಓಕೆನೇ. ಈಗ ಇಷ್ಟಾಗಲ ನಾನು ಬೇರೆ ಪಟ್ಟಿನೇ ತೊಗೊತೀನಿ, ನೋಡೋಣ ಸೈಜ್ ನೋಡ್ಕೊತೀನಿ ಒಂದ್ಸಲಿ. ಕೆಳಗಡೆ ಈ ಥರ ಬರುತ್ತೆ. ಫಸ್ಟ್ ಇದು, ಸೆಕೆಂಡ್ ಇದು, ನೆಕ್ಸ್ಟು ಫ್ರಿಲ್ ಇಡ್ತೀವಲ್ವ, ಅದು ಮೊದಲೇ ಕಟ್ ಮಾಡಿದ್ದೀನಲ್ಲ ಅದು ಬರುತ್ತೆ, ಈ ಪಾರ್ಟ್ ಬರುತ್ತೆ. ಇದಕ್ಕಿಂತ ಚೂರು ಎಕ್ಸ್ಟ್ರಾನೇ ತೊಗೊತೀನಿ.
ರೆಡಿ ಬಂದು ಹದಿನಾಲ್ಕೂವರೆ ಇದೆ. ರೆಡಿ ಬಂದು ಹದಿನಾಲ್ಕೂವರೆ ಇದೆ. ನಾವೆಷ್ಟು ತೊಗೋಬೇಕು ನೋಡೋಣ. ಇಲ್ಲಿ ಪೀಸ್ ಆ್ಯಡ್ ಮಾಡಬೇಕಾಗತ್ತೆ. ಈ ರೀತಿ ನಾವು ಪೀಸ್ ತೊಗೊಂಡ್ರು ಪೀಸ್ ಆ್ಯಡ್ ಮಾಡಬೇಕಾಗತ್ತೆ. ಪೀಸ್ ಎಷ್ಟು ತೊಗೋಬೇಕು? ಎರಡೂವರೆ ಇಂಚು ತೊಗೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಜಸ್ಟ್ ಎರಡೂವರೆ ಇಂಚು, ಎರಡೂವರೆ ಇಂಚು ಕರೆಕ್ಟಾಗಿ ನಾನು ಫೋಲ್ಡ್ ಮಾಡಿದ್ದೀನಿ ನೋಡಿ. ಈ ರೀತಿ ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ಎರಡೂವರೆ ಇಂಚು ಆಗಲೇ ಸಾಕಾಗುತ್ತೆ. ಇದಕ್ಕೆ ಇನ್ನೂ ಸ್ವಲ್ಪ ಉದ್ದ ಬೇಕು. ಇದು ಬರೀ ಹದಿಮೂರು ಇಂಚಿದೆ, ಇನ್ನೂ ಒಂದು ಇಂಚು ನಾವು ಪೀಸನ್ನು ಆ್ಯಡ್ ಮಾಡಬೇಕು. ಹದಿಮೂರುವರೆ ಇದೆ, ಇದರಲ್ಲೇ ತೊಗೊತೀನಿ, ಹೀಗೆ ಹೀಗೆ ತೊಗೊತೀನಿ. ಇದು ಎಷ್ಟು ಅಗಲ ಇದೆ ನೋಡಿ, ಎಷ್ಟು ಅಗಲ. ನಮಗೆ ರೆಡಿ ಬೇಕಾಗಿರೋದು ಹದಿನಾಲ್ಕೂವರೆ ಪ್ಲಸ್ ಇದು ಒಂದು ಒಂದು ಎರಡು ಮೂರು ನಾಲ್ಕು ಇಂಚ್ ಎಕ್ಸ್ಟ್ರಾ ಇದೆ, ಇರಲಿ ಪರವಾಗಿಲ್ಲ. ಈ ಥರ ಡಬಲ್ ಫೋಲ್ಡ್ ಫೋಲ್ಡ್ ಮಾಡಬೇಕಾಗುತ್ತೆ, ಯಾಕಂದರೆ ಹುಕ್ ಹಾಕ್ಬೇಕು ನಾವು, ಹುಕ್ಕಿಗೆ ಸ್ವಲ್ಪ ಸ್ಟಿಪ್ಪಾಗಿರ್ಬೇಕು, ಅದಕ್ಕೋಸ್ಕರ ಎಕ್ಸ್ಟ್ರಾ ಎಷ್ಟಾದರೂ ಇಟ್ಕೋಬೋದು, ಇಷ್ಟೇ ಅಂತ ಏನಿಲ್ಲ. ರೆಡಿ ಬಂದು ಹದಿನಾಲ್ಕೂವರೆ ಬೇಕು. ಇದು ಸ್ಕರ್ಟ್ ಕಟಿಂಗ್ ಆಯಿತು. ಎಲ್ಲ ಪೀಸ್ಗಳಿದೆಯಾ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡೋಣ. ನೋಡಿ, ಇಲ್ಲಿ ಇನ್ನೂ ಪೀಸ್ಗಳು ಇಲ್ಲ. ಇದು ಸ್ಕರ್ಟ್ ಕೆಳಗಡೆ ಫ್ರಿಲ್ ಪಾರ್ಟು, ಇದು ಮೇಲೆ ಫ್ರಂಟು ಬ್ಯಾಕು, ಇದು ಪಟ್ಟಿ, ಲೂಪ್ ಇಲ್ಲ ನೋಡಿ, ಲೂಪ್ ಇಷ್ಟು. ಇದು ರೆಡಿ ಆಯಿತು ಸ್ಕರ್ಟು. ಇಷ್ಟು ಬಟ್ಟೆ ಮಿಕ್ಕಿದೆ. ಇದಿನ್ನೂ ಜೋಬ್ ಕೊಡಬೇಕಲ್ವ, ಜೋಬ್ ಬೇಕಾಗುತ್ತೆ ಈಗಿನ ಮಕ್ಕಳಿಗಂತೂ ಜೋಬ್ ಬೇಕೇ ಬೇಕು. ಶರ್ಟಲ್ಲಿ ಅಥವಾ ಸ್ಕರ್ಟಲ್ಲಿ ಎರಡರಲ್ಲಿ ಒಂದಕ್ಕಾದರೂ ಜೋಬ್ ಇಡಬೇಕು. ಸ್ಕರ್ಟಲ್ಲೇ ಕೊಟ್ಬಿಡ್ತೀನಿ. ಇದು ಚೆನ್ನಾಗಿದೆ ಬಟ್ಟೆ, ಗಟ್ಟಿಯಾಗಿದೆ. ಸ್ಕರ್ಟಲ್ಲಿ ಇಷ್ಟು ಪಾಕೆಟನ್ನು ಮಾಡ್ತೀನಿ ಅವಳಿಗೆ, ಸ್ಕರ್ಟ್ಗೆ ನಾನು ಕೊಡ್ತೀನಿ. ಸ್ಟಿಚಿಂಗ್ ಮಾಡೋದು ಹಾಕ್ತೀನಿ ವೀಡಿಯೋಸ್. ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ವೀಡಿಯೋ ಅಷ್ಟೊಂದು ಹಾಕಲ್ಲ. ನೋಡೋಣ, ಇದಕ್ಕೋಸ್ಕರನಾದರೂ ಸೆಟ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ.
ನನಗೂ ಕೂಡ ಹೆಲ್ಪ್ ಆಗುತ್ತೆ ಫ್ಯೂಚರಲ್ಲಿ. ಕೆಲವೊಂದ್ಸಲ ಮರ್ತು ಇವೆಲ್ಲ ಮರ್ತೋಗ್ಬಿಡ್ತೀವಿ ನಾವು, ಈಗ ಹೊಲಿಯಬೇಕಾದ್ರೆ ಅಷ್ಟೇ ನೆನಪಿರುತ್ತೆ, ನೆಕ್ಸ್ಟ್ ಎಲ್ಲ ಮರ್ತೋಗ್ಬಿಡ್ತೀವಿ. ಅದಕ್ಕೋಸ್ಕರ ಈಗ ನಾನು ಶರ್ಟ್ ಕಟ್ ಮಾಡೋದು ಇದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಆಲ್ರೆಡಿ ಎಷ್ಟು ನಿಮಿಷ, ತುಂಬ ಲೆಂತಿ ಆಯಿತು ವೀಡಿಯೋ, ಅದಕ್ಕೋಸ್ಕರ ಶರ್ಟ್ ಸಪ್ರೇಟಾಗಿ ಕಟಿಂಗ್ ವೀಡಿಯೋ ಹಾಕ್ತೀನಿ.